ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಉಕ್ಕಲಿ ಗ್ರಾಮದಲ್ಲಿ ಲಿಂಗರಾಜ ದೇಸಾಯಿ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ಹಾಗೂ ಲಿಂಗರಾಜ್ ದೇಸಾಯಿ ಅವರ ವೃತ್ತ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಸಿದ್ದರಾಮೇಶ್ವರ ಸ್ವಾಮೀಜಿ ಮಾತನಾಡಿ, ತ್ಯಾಗವೀರ, ಜ್ಞಾನ ದಾಸೋಹಿ ಸಮಾಜಮುಖಿ ಕೆಲಸಗಳಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದ್ದಾರೆ. ಅವರ ತತ್ವ ಆದರ್ಶಗಳನ್ನು ನಾವೆಲ್ಲರೂ ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನಾಗರದಿನ್ನಿಯ ಮಲ್ಲಿಕಾರ್ಜುನ ಸ್ವಾಮೀಜಿ, ಉಕ್ಕಲಿ ಗ್ರಾಮದ ಮುಖಂಡರಾದ ಎ.ಎಂ. ಪಾಟೀಲ್, ಬಸಪ್ಪ ಹನುಮ ಶೆಟ್ಟಿ, ನಾನಾ ಸಾಬ್ ಸಿಂದಗಿ, ಬಾಳು ಮಸಳಿ, ಪ್ರಕಾಶ್ ಗೌಡ ಪಾಟೀಲ್, ರಾಹುಲ್ ಕಲಗೊಂಡ, ಸಂತೋಷ್ ಇಂಡಿ, ಮುದುಕು ಸಿಂದಗಿ ಅನೇಕರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, ನ್ಯೂಸ್92 ಬಾಗೇವಾಡಿ.
ಸಿಗುವುದು ಬಹಳ ದುರ್ಲಭ. ಅಂಥ ಸಿರಸಂಗಿ ಲಿಂಗರಾಜರು ಅವರು ಸನಾತನ ಧರ್ಮ ಪ್ರೇಮಿಗಳು. ಬಹುಶಃ ಅವರ ಜೀವನವನ್ನ ನಾವು ಅಧ್ಯಯನ ಮಾಡಿದಾಗ ಅವರ ಬದುಕು ಹೂವಿನ ಹಾಸಿಗೆ ಆಗಿರಲಿಲ್ಲ, ಅದು ಮುಳ್ಳಿನ ಹಾಸಿಗೆ ಆಗಿತ್ತು. 6 ಜನ ಮಡದಿಯರಾದರೂ ಕೂಡ ಒಂದು ಸಂತಾನವು ಕೂಡ ಅದು ಉಳಿಯದೇ ಇರೋದ್ರಿಂದ ಅವರಿಗೆ ಪ್ರಜ್ಞೆ ಬಂತು. ಅವರಲ್ಲಿರ್ತಕ್ಕಂಥ ವಿದ್ವತ್ತ, ಅವರಲ್ಲಿರ್ತಕ್ಕಂಥ ಒಳ್ಳೆ ಧಾರ್ಮಿಕ ಮನೋಭಾವನೆ, ಬಹುಶಃ ಅವರ ಕಾರ್ಯಗಳು ಇವತ್ತು ನಮಗೆ ನೆನಪು ಮಾಡಿಕೊಡ್ತಾವ. ಬಹುಶಃ ನಾವು ನೆನಪು ಹಾರಿದೀವಿ. ನನಗೆ ಬಹಳ ಸಂಕೋಚ ಅನಿಸ್ತದ, ಯಾವ ಪುಣ್ಯಾತ್ಮನು ಲಿಂಗರಾಜ ಮಹಾರಾಜರಿಗೆ ಇಬ್ಬರು, ಈಗಾಗಲೇ ನಮ್ಮ ಎಂ ಪಾಟೀಲ್ರು ಹೇಳಿರುವ ಹಾಗೆ ಇಬ್ಬರು ರಾಣಿಯರನ್ನು ಕೊಟ್ಟಿರುವಂತಹ ಊರು ಅದು ಉಕ್ಕಲಿಗಿ ಗ್ರಾಮ, ಹೆಮ್ಮೆ ಪಡ್ತಕ್ಕಂಥ ಅದು ಊರು. ಆದರೆ 118 ವರ್ಷಗಳ ಹೆಂಡ್ರ ಮಕ್ಕಳಿಗೋಸ್ಕರವಾಗಿ ಮಾಡಿಟ್ಟು ಹೋಗ್ಯಾರೆ ಹೊರತು ಅವ್ರ ಸಮಾಜಕ್ಕಾಗಿ ಮಾಡಿಲ್ಲ. ಅದಕ್ಕೋಸ್ಕರವಾಗಿ ಸಮಾಜಕ್ಕೆ, ಧರ್ಮಕ್ಕೆ ಯಾರು ಶ್ರಮಿಸ್ತಾರೆ, ದುಡಿತಾರೆ, ಅವರಿಗೆ ಮಾತ್ರ ಸಮಾಜ ನೆನೆಸ್ತದೆ. ಅದು ಸಮಾಜದ ಆದ್ಯ ಕರ್ತವ್ಯ. ಆದ್ದರಿಂದ ನಾವೆಲ್ಲ ಭಾಗ್ಯಶಾಲಿಗಳು. ನಮ್ಮ ಎಂ ಪಾಟೀಲ್ರು ಹೇಳಿರುವ ಹಾಗೆ ಪ್ರತಿಯೊಂದು ಸಮಾಜದಲ್ಲಿ ಕೂಡ ಮಹಾಪುರುಷರ ಆಗಿ ಹೋಗಿದ್ದಾರೆ. ಅಂಥ ಮಹಾಪುರುಷರ ಅಂಬೇಡ್ಕರ್ ಆಗಿರಬಹುದು, ಯಾವ ರಾಣಿ ಚೆನ್ನಮ್ಮ ಆಗಿರಬಹುದು, ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರಬಹುದು, ಅನೇಕ ಎಲ್ಲ ಸಂಗೊಳ್ಳಿ ರಾಯಣ್ಣ ಆಗಿರಬಹುದು, ಹರಳಯ್ಯ, ಎಲ್ಲ ಸಮಾಜದಲ್ಲಿ ಕೂಡ ಯಾಕ ಆಗಿ ಹೋಗಿದಾರಂದ್ರ ಅವರು ನಮಗ ಅವರ ಆದರ್ಶಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೂಡ.
ವಯಸ್ಸಿಗೆ ಬಂದು ದತ್ತುಪುತ್ರರಾಗಿ ಅವರು ಕೊಲ್ಲಾಪುರಕ್ಕೆ ಶಿಕ್ಷಣ ಅಭ್ಯಾಸಕ್ಕಂತ ಹೋಗ್ತಾರೆ. ಶಿಕ್ಷಣ ಅಭ್ಯಾಸಕ್ಕೆ ಹೋಗಿ ಆ ಸಂದರ್ಭದೊಳಗ ಆಗಿನ ಸಮಯದಲ್ಲಿ ಸುಮಾರು ಅವರು 5 ಭಾಷೆಗಳ ಪಾರಂಗತರಾಗಿರ್ತಾರೆ. ಕನ್ನಡ, ಹಿಂದಿ, ಮರಾಠಿ, ಇಂಗ್ಲಿಷ್ ಮತ್ತು ಸಂಸ್ಕೃತವನ್ನ ಅಧ್ಯಯನ ಮಾಡಿಕೊಂಡು ಅವ್ರು ಯಾವಾಗ ಪುನಃ ಸಿರಸಂಗಿಗೆ ಬರ್ತಾರೋ, ವಿದ್ಯಾಭ್ಯಾಸವನ್ನೆಲ್ಲ ಮುಗಿದ ತಕ್ಷಣ ಆವಾಗ ಅವರಿಗೆ ಸಮಾಜದ ಕಳಕಳಿ ಮತ್ತು ಸಮಾಜದ ನೋವು ಅವರಲ್ಲಿ ಚಿಂತೆಗೆ ಒಳಗಾಗ್ತದೆ. ಆ ಚಿಂತೆ ಒಳಗೊಳಗಾದಾಗ ಇದು ಎಲ್ಲ ನಮ್ಮವರು ಕೂಡ, ಯಾಕಂದ್ರೆ ಅವರು ಕಲ್ಕತ್ತಾ, ಮುಂಬೈ ಎಲ್ಲವನ್ನ ನೋಡಿ ಬಂದಿರ್ತಾರೆ. ನಮ್ಮಲ್ಲಿ ಕೂಡ ನಾವೆಲ್ಲ ಅವಾಗ ಮಳೆಯ ಮೇಲೆ ಬೆಳೆಯನ್ನ ಬೆಳೆಯುವಂತಹದ್ದು, ಅವರಿಗೆ ವಿಶೇಷವಾಗಿ ರೈತರು ಮತ್ತು ಕೃಷಿಯನ್ನ ಉನ್ನತ ಮಾಡುವಂತಹದ್ದು ಬಹಳಷ್ಟು ಅವರಲ್ಲಿ ಇತ್ತು. ಆ ಸಂದರ್ಭದೊಳಗ ಆವಾಗ ಈ ನಾವು ಬರೇ ನಮ್ಮ ರೈತರೆಲ್ಲರೂ ಮಳೆಗೆ ಆಶ್ರಿತರಾಗಿದ್ದಾರೆ, ಆದ್ರೆ ಇದಕ್ಕೊಂದು ಸ್ವಲ್ಪ ನಾವು
ಬಿಜಾಪುರ ಜಿಲ್ಲೆಗೆ ಅನುದಾನ ಬಹಳ ಒಂದು ಸಂಬಂಧ. ಯಾಕಂದ್ರೆ ವಿಶೇಷ ಹೆಮ್ಮೆ ಪಡ್ತೇನೆ. ಅದು ವಿಶೇಷವಾಗಿ ನಮ್ಮ ಗ್ರಾಮದ ಇಬ್ರು ಹೆಣ್ಮಕ್ಳನ್ನ ಅವರು ಮದುವೆ ಆಗಿದ್ದು ನಮಗೆ ಹೆಮ್ಮೆ ಅನಿಸ್ತು. ಇವತ್ತಿನ ದಿವಸ ಮೇಲ್ಮನೆ ಗೌಡ್ತಿನ ಮತ್ತು ಸೌರ್ಬಾರು ಓಣೆ ಗೌಡ್ತಿನ ಇಬ್ಬರನ್ನ ಮದುವೆ ಆದ್ರು. ಈಗಾದ್ರೂ ಈ ಮನೆಯಲ್ಲಿ ದೇಸಾರಿ ಕೋಲಿ ಅಂತ ಹೇಳಿ ಈಗಾದ್ರೂ ಒಂದ ಇಲ್ಲೇ ಇರ್ತಾರೆ. ಅವ್ರು ಬಂದಾಗ ತಿಂಗಳುಗಟ್ಲೆ ಇಲ್ಲೇ ವಾಸ ಮಾಡ್ತಿದ್ರು. ಅವ್ರು ಇಲ್ಲಿ ಬಂದಾಗ ಒಂದ ನಾ ಪುಸ್ತಕ ಓದಿದ್ರ ಪ್ರಕಾರ ಒಂದ್ ತಿಂಗ್ಳು 2 ತಿಂಗ್ಳು ಇಲ್ಲೇ ವಸ್ತಿ ಅವ್ರು ಆರಾಮ್ ತಪ್ಪಿತ್ತು. ಅವಾಗ ಆರಾಮ್ ತಪ್ಪಿದ್ರು ಸಹಿತ ಇವತ್ತು ಹಾಲುಬಾವಿ ಕಟ್ಟಡ ಮಾಡುವಾಗ ಅಂದ್ರೆ ಲಿಂಗರಾಜರ ಒಂದು ಯೋಜನೆ ಅಂತ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದನ್ನ ನೋಡಿದ್ರೆ ಆ ಕಾಲುವೆ ಟೈಪ್ ಮಾಡಿದ್ರು, ನೀವು ನೋಡಿರ್ಬೇಕಲ್ಲೇ. ಆ ಇದ್ರಲಿಂದ ಹಾಲುಬಾವಿ ಮ್ಯಾಲೆ ಒಂದು ಕಾಲುವೆ ಟೈಪ್ ನೀರ್ ಹರಿಬೇಕು. ಆ ಟೈಪ್ ಸುಮ್ಮ ಜಡ್ ಆಗೈತೆ ಅಂದ್ರೂ ಸುಮ್ ಕುಂದ್ರಬಾರ್ದು ಅಂತ ತಿಳ್ಕೊಂಡು ಒಂದ ಯೋಜನೆಯನ್ನ ಹಾಕೊಂಡು ಒಕ್ಕಲ್ತನದ ಸುಧಾರಣೆ ಮಾಡ್ಕೊಳಕ್ ಹತ್ತಿದ್ರು. ಮತ್ತು ರೈತರಿಗೆ ಅನುಕೂಲ ಆಗುತ್ತೆ ಅಂದ್ರ ಕೋಆಪರೇಟಿವ್ ಬೇಸ್, ಅವಾಗ ಕೋಆಪರೇಟಿವ್ ಬೇಸ್ ಅಂತ ಇದ್ದಿಲ್ಲ ನಮ್ಮ ಸೊಸೈಟಿ ಹಂಗ. ಅವಾಗ ಏನ್ ಮಾಡಿದ್ರು, ಬಿಜಾಪುರದಾಗ ಏಳೂರು ಗೌಡ್ರ ಅಡತಿ ಅಂತ ಮಾಡಿ ಆ ಅಡತಿ ಮುಖಾಂತರ ರೈತರಿಗೆ ಅಡ್ವಾನ್ಸ್ ಮಾಡ್ತಿದ್ರು. ಚಿಕ್ಕ ಬರೀ 1 ರೂಪಾಯಿನೋ 50 ಪೈಸಾನೋ 1 ರೂಪಾಯಿ.
ಈ ಎಲ್ಲ ಮಾನವ ಕುಲಕ್ಕೆ ಅನ್ನುವಂತಹದನ್ನು ಸಂದೇಶವನ್ನು ತೋರಿಸಿಕೊಟ್ಟಂತಹ ಲಿಂಗರಾಜ ದೇಸಾಯಿ ಅವತ್ತಿನ ವೀರಶೈವ ಲಿಂಗಾಯತ ಸಮುದಾಯದ ಇನ್ನೂ ಕೂಡ ಹೋರಾಟ ನಡೀತಾ ಇದೆ. ಅದು ಕೂಡ ಈಗ ನಮಗೆ ಸ್ವಲ್ಪ ನಮ್ಮೆಲ್ಲ ಪಂಚಪೀಠದ ಸನ್ನಿಧಿಯವರು ಈಗೆಲ್ಲರೂ ಒಂದಾಗಿ ಮೊನ್ನೆ ದಾವಣಗೆರೆ ಒಳಗೆ ವೀರಶೈವ ಲಿಂಗಾಯತ ಸಭೆಯೊಳಗ ಶ್ರೀಶೈಲ ಸನ್ನಿಧಿಯವರು ಕೂಡ ಉಪಸ್ಥಿತರಿದ್ರು. ಅಂದ್ರೆ ಆ ಎಲ್ಲ ಭೇದವನ್ನ ತೊರೆದು ನಾವು ಏಕತೆ ಅನ್ನುವಂತಹದನ್ನ ಸಾರುವಂತಹದ್ದು ನಾವೆಲ್ಲ ಒಳಗೊಂಡು, ನಾವೆಲ್ಲ ಈಗ ಬರೇ ಜಾತಿ, ರಾಜಕಾರಣ, ಪಕ್ಷ, ಪಂಗಡ ಮಾಡಿ ನಮ್ಮ ಜೀವನವನ್ನ ದುಃಖಕ್ಕೆ ಈಡು ಮಾಡ್ಕೊಳ್ತಾ ಇದೀವಿ. ಅದನ್ನೆಲ್ಲ ಮರೆತು ಇಂತಹ ಆದರ್ಶ ಪೂರ್ವವಾಗಿರ್ತಕ್ಕಂತಹ ಬದುಕನ್ನ ಅವರು ನಡೆದಿರತಕ್ಕಂತಹ ದಾರಿ ನಮ್ಮ ಜೀವನ ಅಳವಡಿಸ್ಕೊಂಡ್ರೆ ನಮ್ಮ ಬದುಕು ಸಾರ್ಥಕತೆ ಆಗ್ತದೆ. ಬಹುಶಃ ನಾವು ಈ